ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಕಾರ್ಯಕ್ರಮ ನಾವು ವೀಕ್ಷಿಸ್ತಿರೋ ಎಲ್ಲ ಎಲ್ಲ ತಾಯಂದಿರಿಗೆ ಹಾಗೂ ಎಲ್ಲ ಅಹ್ ಇಲ್ಲಿ ಬಂದಿರೋ ಎಲ್ಲಾ ತಿಂಕರ್ಗೆ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ಗೆ ಅಂಡ್ ರಮೇಶ್ ಅರಂದ್ ಸರ್ಗೆ ಶಿಲ್ಪಾ ಶೆಟ್ಟಿ ಮೇಡಮ್ ಅವರಿಗೆ ಬಾಬಾ ಬಾವಿಗೆ ಆಶ್ವಾ ಮೇಡಮ್ಗೆ ಇಡೀ ಎಂಟೈರ್ ಕೇಡಿ ಚಿತ್ರ ತಂಡಕ್ಕೆ ನಮಸ್ಕಾರ ಖುಷಿ ವಿಚಾರ ಏನು ಅಂದ್ರೆ ಇಷ್ಟು ಜನ ಆಕ್ಟ್ರಸ್ ಜೊತೆ ವರ್ಕ್ ಮಾಡುವಂತ ಒಂದು ಅಪರ್ಚುನಿಟಿ ಕೊಟ್ಟಂತ ನಮ್ಮ ಕಿವಿನ್ ಪ್ರೊಡಕ್ಷನ್ಸ್ ಅವ್ರಿಗೆ ಅದು ಅದರಲ್ಲೂ ನಮ್ಮ ವೆಂಕಟ್ ಸರ್ಗೆ ಫಸ್ಟ್ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ಕರಿಯರ್ ಅಲ್ಲಿ ಮುಂದೆ ಹೋಗ್ತಾ ಹಿಂದೆ ತಿರುಗಿ ನೋಡಿ ನಾನು ಯಾರ ಜೊತೆ ವರ್ಕ್ ಮಾಡಿದ್ದೀನಿ ಅಂದಾಗ ನೋಡಿದ್ರೆ ಎಲ್ಲಾ ಲೆಜೆಂಡ್ಸ್ ಜೊತೆ ವರ್ಕ್ ಮಾಡಿದ್ದೀನಿ ಅಂತ ಹೇಳ್ಬೋದು ಸೊ ಥ್ಯಾಂಕ್ಸ್ ಟು ವೆಂಕಟ್ ಸರ್ ಶ್ರೀಕೃಷ್ಣ ಪರಮಾತ್ಮ ಕರ್ಮಣಿಯ ಅಧಿಕಾರಸ್ತೆ ಮಾ ಫಲೇಶು ಕದಾಚನ ಮಹ ಕರ್ಮೇಸ ಕರ್ಮಣಿ ನಮ್ಮ ಕೆಲಸನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದೀವಿ ಇನ್ನ ಫಲ ಕೊಡೋದು ದೇವರು ಬಿಟ್ಟಿದ್ದು ಆ ದೇವ್ರನ್ನ ನಿಮ್ಮ ಮೂಲಕದಲ್ಲಿ ನೋಡ್ತೀವಿ ದಯವಿಟ್ಟು ಎಷ್ಟು ಚಿತ್ರ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ಅಂಡ್ ನಾನು ಹಾಗೆ ಹೇಳ್ದಂಗೆ ನಮ್ಮ ಕ್ರೇಜಿ ಸ್ಟಾರ್ ಅಂದ್ರೆ ನಮ್ಮ ನಾವು ನಾವು ಯೂಶಲಿ ನಾವು ಎಲ್ಲಿ ಹೋಗ್ಬೇಕಾದ್ರೂ ಲಾಂಗ್ ಡ್ರೈವ್ ಅಥವಾ ಎಲ್ಲಾನು ಹೋಗ್ಬೇಕಾದ್ರೆ ಫಸ್ಟ್ ಸಾಂಗ್ಸ್ ಹಾಕಿದ್ರೆ ರವಿಚಂದ್ರನ್ ಸರ್ದು ನಾನು ಇನ್ಫ್ಯಾಕ್ಟ್ ಕಾಲ್ ಮಾಡೋದು ಸರಿ ಹೇಳಿದ್ದೆ ಸೊ ರವಿಚಂದ್ರನ್ ಸರ್ ಇಸ್ ಸಚಿನ್ ಇನ್ಸ್ಪಿರೇಷನ್ ಈಗ ನಾನು ನನ್ನ ಗರ್ಲ್ ಫ್ರೆಂಡ್ ಸಾಂಗ್ ಹಾಕ್ತಾ ಇದ್ದಿದ್ದು ಅದೇ ಸಾಂಗ್ ಪ್ರೇಮ ಸಾಂಗ್ ಹಾಕೊಂಡೆ ನನ್ನ ನೆಗಟಿವ್ ರೋಗಿಸ್ತಾ ಇದ್ದಿದ್ದು ಅಂಡ್ ಕ್ಲೋಸ್ ಅಪ್ ಅಂತ ಬಂದಾಗ ಕೆಲವು ಆಕ್ಟರ್ಸ್ ನ ತುಂಬಾ ಇಷ್ಟಪಡ್ತೀನಿ ನಾನು ಎಸ್ಪೆಷಲಿ ಒಂದು ಫಸ್ಟ್ ನಾನು ಇಷ್ಟಪಡೋದು ಅನಂತ ಸರ್ ಆಮೇಲೆ ನಮ್ಮ ಅಂಕಲ್ರು ಅದಾದ್ಮೇಲೆ ರಮೇಶ್ ಸರ್ ಅದಾದ್ಮೇಲೆ ಸುದೀಪ್ ಸರ್ ಆಮೇಲೆ ವಿಷ್ಣುವರ್ಧನ್ ಸರ್ ಸೊ ಕ್ಲೋಸ್ ಅಪ್ ಅಂತ ನಮಗೆ ಫಸ್ಟ್ ನನಗೆ ನೆನಪಾಗೋದು ರಮೇಶ್ ಸರ್ ಸೊ ಅವರಿಂದ ನನಗೆ ಶೂಟಿಂಗ್ ಅಷ್ಟೇ ಕ್ಲೋಸ್ ಅಪ್ ಇಟ್ಟಿದ ತಕ್ಷಣ ಮಾನ ಫಸ್ಟ್ ಹಿಂಗೆ ಎಕ್ಸ್ಪ್ರೆಷನ್ ಹಿಂಗೆ ಕಡಿಮೆ ಮಾಡ್ತಾರೆ ಅಂತ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಸಾಕಷ್ಟು ಇತ್ತು ಕಲ್ತಿದ್ದೀನಿ ಥ್ಯಾಂಕ್ ಯು ಸೋ ಸೋ ಮಚ್ and um, of course शिल्पा शितिम्बर मौज सते रात मारो कुल है <laughs> कर रहे मैडम ने ये वो चुर्तिक्स कोड है वो टॉप कोड आया इसलिए आप उनको ट्रैनिंग क्या है हाँ मिस चीफ हाँ करेक्ट नॉटी